ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವಿಶ್ವನಾಥಾದಿ. ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಕನ್ನಡ ಕವಿತೆಗಳನ್ನು ಕೇಳಲು ಈ ಒಂದು ಚಾನಲನ್ನು ಪ್ರೋತ್ಸಾಹವನ್ನು ನೀಡಬೇಕು ಅಂತೇಳಿ ತಿಳಿಸುತ್ತಾ, ಇಂದಿನ ದಿನ ಒಂದು ಭಗತ್ ಸಿಂಗ್ ಅವರ ಜಯಂತಿಯ ಪ್ರಯುಕ್ತ ಒಂದು ಕವನವನ್ನು ರಚನೆ ಮಾಡಿದ್ದೇನೆ. ಆ ಕವನದ ಶೀರ್ಷಿಕೆ ಕ್ರಾಂತಿಯ ಕಿಡಿ ಭಗತ್ ಸಿಂಗ್. ಕ್ರಾಂತಿಯ ಕಿಡಿ ಭಗತ್ ಸಿಂಗ್ ಪಂಜಾಬ್ ಪ್ರಾಂತ್ಯದ ಭಾಗ್ಯವಂತ, ವಿದ್ಯಾವತಿ ಗರ್ಭ ಸಂಜಾತ, ಇಂಕ್ವಿಲಾಬ್ ಜಿಂದಾಬಾದ್ ಮೊಳಗಿಸಿದಾತ. ಕುಡಿ ಮೀಸೆಯ ಯುವಕ ಕೆಂಗಣ್ಣಿನ ಕುಡಿನೋಟ, ಕುಡಿ ಮೀಸೆಯ ಯುವಕ ಕೆಂಗಣ್ಣಿನ ಕುಡಿನೋಟ, ಬ್ರಿಟಿಷರಿಗೆ ಕಲಿಸುತ್ತ ಪಾಠ, ಇನ್ಕ್ವಿಲಾಬ್ ಜಿಂದಾಬಾದ್ ಎಂದಾತ. ಶಾಂತಿಯ ನುಡಿ ಕ್ರಾಂತಿಯ ಕಿಡಿ, ಎರಡೂ ಸ್ವಾತಂತ್ರ್ಯದ ಕನ್ನಡಿ, ಜಯಘೋಷಣೆ ಮೊಳಗಿಸುತ್ತಾ ಇನ್ಕ್ವಿಲಾಬ್ ಜಿಂದಾಬಾದ್ ಹೇಳಿದಾತ. ಜಯಘೋಷಣೆ ಮೊಳಗಿಸುತ್ತಾ ಇನ್ಕ್ವಿಲಾಬ್ ಜಿಂದಾಬಾದ್ ಹೇಳಿದಾತ. ದೇಶದ ಸ್ವಾತಂತ್ರ್ಯ ವೀರ ಬಾಲ್ಯದಲ್ಲಿ ಮಾಡಿದ್ದರು ತ್ಯಾಗ, ಭಾರತಾಂಬೆಗೆ ಜಯಮಾಲೆ ಹಾಕುವವರೆಗೂ ಇನ್ಕ್ವಿಲಾಬ್ ಜಿಂದಾಬಾದ್ ಬಿಡಲಿಲ್ಲ, ಇನ್ಕ್ವಿಲಾಬ್ ಜಿಂದಾಬಾದ್ ಬಿಡಲಿಲ್ಲ. ಸ್ವಾತಂತ್ರ್ಯ ಸಮರವೀರರು ಅವರ ತಂದೆ ತಾಯಿಗಳು, ಸ್ವಾತಂತ್ರ್ಯ ಸಮರವೀರರು ಅವರ ತಂದೆ ತಾಯಿಗಳು, ಬಾಲ್ಯದಲ್ಲಿ ಭಾರತಾಂಬೆಯ ಸೇವೆಗೆ ಉತ್ಸಾಹದಿ ಬಂದರು. ಕ್ರಾಂತಿಯ ಕಿಡಿ ಭಗತ್ ಸಿಂಗ್, ಕ್ರಾಂತಿಯ ಕಿಡಿ ಭಗತ್ ಸಿಂಗ್ ಪಂಜಾಬ್ ಪ್ರಾಂತ್ಯದ ಭಾಗ್ಯವಂತ. ಇನ್ಕ್ವಿಲಾಬ್ ಜಿಂದಾಬಾದ್. ನಮಸ್ಕಾರ.